Hi friends, welcome back to our channel. Finally ನಮ್ಮ ಸ್ಟೇ ಫಾರ್ಮಿಂಗ್ ಗ್ರೋ ಅಂತ ಹೇಳಿ ಇಲ್ಲಿ ರೀಚ್ ಆದ್ವಿ ಕೂರ್ಗಲ್ಲಿ. So this is the back side of this stay. ನಾವೀಗ ಫ್ರಂಟ್ ಸೈಡ್ ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕ್ ಮಾಡಿ ಎದುರುಗಡೆ ಈ ಮನೆಗೆ ಹೋಗಲಿಕ್ಕೆ. Very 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 calm and cool place.
Oh, nice. ಒಂದು ಫುಲ್ ಇಲ್ಲ, ಒಂಜಿ ನಾವು ಮಜಲಿ ಹೋತಲಿತ್ತು. ನಮಗೆ ಮಜಲಿಗೆ ಹೋಗ್ಬೋದಿತ್ತು ಇದಕ್ಕಿಂತ. Oh, nice. This is nice. Yes, so this is one room. Kitchen is yours. ಇದು ಕಿಚನ್ ಇರ್ನಾನೆ ಎಂಚಿನ ಮನ್ಪುರ ಮಲ್ಪಲಿ ಎಂಕ್ಲೆಗ್ ಅಡಿಗೆ ಮಂತ್ ಕೊರ್, ಅಡಿಗೆ ಮಂತ್ ಕೊರ್. ಬೆಡ್ರೂಮ್ is ಶೋಭ. ಹಾ, ಅದಕ್ಕೆ ಕೊಟ್ಟಿದ್ದು ಜನ. I love this area. ನಾವು ಬೊಕ್ಕ ಹೋಮ್ ಟೂರ್ ಮನ್ಪಕ, home tour. Okay, this is very nice, yeah.
ಈ ಸ್ಟೇ ಅವರು ಫಾರ್ಮಿಂಗ್ ಬ್ರೂ ಅಂತ ಹೇಳಿ ಒಂದು ಪ್ರಾಡಕ್ಟ್ ಅವರದ್ದೇ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಇಲ್ಲಿ ರಾಜ್ ನೋಡ್ತಾ ಇದ್ದಾರೆ. ಇದು ತುಂಬ organic products.
Wow! Wow! Hello!
Slowly, yeah.
Bonfire.
ಹಾ, ಕರೆಕ್ಟ್. ಐಕೆ ಐಕೆ ಅಂದ.
Have a seat, no?
Yeah. Done. ಹೆಂಗ ತಿಚ್ಚಿ? I don't know.
Please, mommy. What? Being a mom, you're like this?
Oh, really? Being a mom, I'm like this. Yes.
I wondered what's that?
I want to see that coffee ತೋಟ. ಹತ್ತಿರದಲ್ಲಿ ನೋಡ್ಬೇಕು ನನಗೆ. ಏ ಬಚ್ಚಿ ಬಾಬಾ. No. Wow, nice garden. Rose, pink rose.
That is ದಾಸವಾಳ. Come here. Oh, that is nice. See there. ಕಾಫಿದ್ದು ಗಿಡ, ಇದರಲ್ಲಿ ಹೂ ಬಿಟ್ಟಿದೆ. ಇಲ್ಲಿ ನೋಡಿ, ಹೂ ಬಿಟ್ಟಿದೆ. ಇನ್ನು ಕಾಫಿ ಆಗ್ತದೆ. ಕಾಫಿ ಸೀಡ್ಸ್ ಆಗಿದೆ ನೋಡಿ ಅಲ್ಲಿ. ಎಸ್, what is ಇದು? ಆರೆಂಜ್ ಗಿಡ, ತುಂಬಾನೇ ಆರೆಂಜಸ್ ಆಗಿದೆ ಇದರಲ್ಲಿ. This is nice. Put it. ಎಷ್ಟೊಂದು ಲಿಂಬೆ ಹುಳಿ ಆಗಿದೆ ನೋಡಿ. ಹಾ, ತುಂಬ ಆಗಿದೆ.
It's not lime.
Lime man.
It is.
ಅವರು ಮಾರ್ಚ್ 1ನಿಂದ ಸ್ಟಾರ್ಟ್ ಮಾಡಿದಂತೆ ಸ್ಟೇ ಇಲ್ಲಿ, ಈ ಮನೆ ಓಪನ್ ಮಾಡಿ. ಸೊ ನ್ಯೂ ಆಗಿದೆ, ಗೊತ್ತಾಗ್ತದೆ ನೋಡಬೇಕಾದ್ರೆ. ಸೊ ಇಲ್ಲಿ ಅಂತೂ ಗುಲಾಬಿ ಗಿಡ ಇದೆ. ಇಲ್ಲಿ ಎಲ್ಲ ಗುಲಾಬಿ ತುಂಬ ಚೆನ್ನಾಗಿ ಆಗ್ತದೆ, ಯಾಕೆಂದರೆ ಇದು ದೊಡ್ಡ ದೊಡ್ಡದಾಗ್ತದೆ. ನಮ್ಮಲ್ಲೆಲ್ಲ ಆಗಲ್ಲ ಅಷ್ಟು ದೊಡ್ಡ.
ಬಲಿ ಬಲಿ.
It's drizzling. ಬೋಯ್ ಆಂಟಿ, ದಾಲಾಬ್ಜಿ ಬಲಿ.
ಅವಜಿ.
ಬರಡ್ ಬರಡು ಜಂಡಿ ಅಕ್ಕ ಬಲಿ.
I'm walking on the grass.
Yeah, what a timing. See, what a timing. ಹಾ, ಹೊಸ ಮಳೆ ಎಲ್ಲ ನಾಲ್ಕೈದು ಬಿದ್ದಾಯ್ತು. ಸಿ, ನಿಮಗೆ ಹೇಳಿದ್ದೆ ಅಲ್ಲ, ಇಲ್ಲಿ ರೋಸ್ ಎಲ್ಲ ತುಂಬ ದೊಡ್ಡದಾಗ್ತದಂತ. How beautiful rose! ಎಷ್ಟು ಕಲರ್ ಇದೆ. This is very cute.
Actually ಇದಾಗಿದೆ, ಏನು, ಚಿಗುರು ಬಿಟ್ಟಿದೆ, ಎಲ್ಲ ದೊಡ್ಡದಾಗಿದೆ ಗಿಡ, ಸತ್ತು.
ಸತ್ತೋಯ್ತು. ಇದು ಈ ವೆರೈಟಿಲಿ ಎಷ್ಟು ಕಲರ್ ಇದೆ.
ಹಾ, ಮಳೆ ಆಯ್ತು, ಮಳೆ ಆಯ್ತು, ಮಳೆ ಆಯ್ತು.
ಅಷ್ಟೇ ಅಷ್ಟೇ ಅದು.
Rose, yellow, pink.
ಯಾ. ಏತ್ ಶೋಕ್ ಉಂಡತ.
ನಂಗೆ ಗೊತ್ತಿಲ್ಲ ಗ್ಲೋಬ್ ಅಂಬರ್.
ಅವು ತೂಲೆ, ರೋಸ್ ಏತ್ ಮಲ್ಲ ತಿಂದುಲಂಡಿ ಒಂದುಲೆ. ಓ ಕಲರ್ ತೂಲೆ. ಹಾ.
ಇದು ಹೆಸರೇ, ಇದು ಸೈಂಟಿಫಿಕ್ ಹೆಸರೇ ಬೇರೆ ಇದೆ.
ಆಯ್ಕೇನ? ಹಾ, ಅಂದಂದು ಅವೇ. ಏತ್ ಕಲರ್ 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 ಆಪುಂಡು ಅದು ರೋಸ್ ಮೊಕಲ. ಬಟ್ ನಮ್ಮ ನಾಪಚ್ಚಿ.
ನಮನ್ ರೋಸ್ ಇಂಚ.
Will look out for you, don't worry. ಮತ್ಸ್ಕರ್ ಕರಿವೆನ್ಕಿ.
ಅವು ಸದಾ ಪುಷ್ಪಾತೆ ಆಂಟಿ.
ಸ್ಟೆಪ್ಸ್ ಉಂಟು, ಬಾ ಮಾರ್ರೆ.
ಸ್ಲೋಲಿ ವಿಯಾ.
ನಾನು ಕಮ್ ಕಮ್. ಅಲ್ಲ ಅಲ್ಲ, ಅವರನ್ನು ನಿಲ್ಸಕ್ಕೆ ನಾನು ಬಂದಿಲ್ಲ, ನಾನೇ ಜಾರ್ತಾ ಇದ್ದೀನಿ.
ಸಾಮಾನು.
ಬ್ಯಾಂಗ್ಳೂರ್ಲೂ ಇದೆ, ಬಟ್ ನಮಗಂತೂ ಯಾವಾಗೂ ತಿನ್ನಕ್ಕಂತೂ ಸಿಕ್ಲಿಲ್ಲ. ಅದು ಯಾವ ಪಕ್ಷಿಗಳೇ ಬಂದು.
ಹಾ, ಲೆಮನ್ ಅಲ್ಲಿ ಮನೇಲಿ ಇತ್ತು ಅಲ್ಲ ಲೆಮನ್, ದೊಡ್ಡದಾಗಿದೆ. ಮ್ಯಾಂಗೋ ಹೌದು. ಇದು ಯಾವ ಕಲರ್? ವೈಟ್ ಆರ್ ರೆಡ್? ಹಾ.
ಯಾವತ್ತೂ ಸಿಕ್ಲಿಲ್ಲ ನಮಗೆ.
<laughs> ತಿನ್ಲಿಕ್ಕ? ಓ.
ಇಲ್ಲ ಇಲ್ಲ.
ಇಲ್ಲೇ ಇದೆ, ಇಲ್ಲೇ.
What you people doing?
ಇಲ್ಲಿ go down to down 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 down.
ಬಾಬಾ ತಿರ್ತುದ್ ಪೋಲೆ ಬಾಬಾ. ಹಾ, ಒಂದು ನೆಲ್ಲಿ ನೆಲ್ಲಿ.
ಪಾಲೆ ಪಾಲೆ ಉಂಟತ.
ಅವು ಅವು ಅದು ಅಡ್ಡೆ ಬಂದ ನೀರೇ.
ಜೀಪ್ ಜೀಪ್ ಬರ್ಕೊಂಡು ಪೋಯ್. ಅಲ್ಲ, ಅದು ದೊಡ್ಡ ಹೇಳಿದೆ ಯಾವುದು?
ಅದು ಫಿಗ್.
ಹಾ, ಫಿಗ್ ಫಿಗ್ ಫಿಗ್.
ಓ, ಫಿಗ್, ಹಾ. ಯಾವುದು?
ಉಂಟು ಫಿಗ್ ಆತದಲ್ಲ.
ಅಂದ.
ಇದೆ ಇದೆ.
ಓ, ಇದು ಆರೆಂಜಾ?
ಯಾವ್ದು ಆರೆಂಜ್?
This one.
ಇದು ಲಿಚಿ, ಅದು ಅವಕಾಡೋ.
ಸಂಪಾಯಿ ಸಂಪಾಯಿ ಅಲ್ಲೇ ಸಂಪಾಯಿ.
ಯಾ.
ಫಿಶ್ ಉಂಟು ಇಟ್ಟು ಚಿಕ್ಕಮ್ಮ. ಸುದೆಟ್ಟು ಸುದೆಟ್ಟು.
ಇದು ಗೊತ್ತಿದೆಯಾ, ಈ ಕಡೆ ಸಂಬಾರ ಅಂತ ಹೇಳ್ತಾರೆ, ಈ ನೆಲ ಸಂಬಾರ.
ಹೋಗ ಅವು. ಹಾ, ಕಜಿಪು ಬಾಡ್ನ ಅಂದಕ್ಕೆ ತುಲಿಗೆ ಅಂದ್ ಅಂದ್ ಇತ್ತೇನೆ ಇಲ್ಲ ಅಲ್ಪ ಇತ್ತೇನೆ. ಅವು ಶಾರ್ಪ್ ಅವೇ ಅವಿತ ಒಂದು.
ಏಲಕ್ಕಿ.
ಯಾವುದು ಇದು? ಇದು ಓ, ಏಲಕ್ಕಿ ಏಲಕ್ಕಿ.
ಕಾರ್ಡಮಮ್.
ಇಲಾಚಿ. ಅವು ಅವು ಅವೇ ಮಂಜುಲಿರ ತಲೆ ಕೊಂಡದ.
ಕೆಳಗೆ ಆಗುತ್ತೆ ಬೇರು, ಕೆಳಗೆ ಆಗೋದು ಅದು ಬೇರು.
ಮಂಜುಲ್ದಿರ ತಲೆಗೆ.
ಏಲಕ್ಕಿ ಆಗೋದು ಡೌನ್ ಅಲ್ಲಿ.
ಆಗ್ತದೆ ಗ್ರೀನ್ ಕಲರ್ ಅಲ್ಲಿ ಇಲಾಚಿ. ಇದು ಯಾವುದು ಹೂವು? ಪಿಂಕ್ ಕಲರ್ ಇದು.
ಸೂರ್ಯಕಾಂತಿ ಅಂತ ಹೇಳ್ತಾರಲ್ಲ.
ಮಾರ್ನಿಂಗ್ ವೈಟ್ ಇರ್ತದೆ.
Morning white, okay. ಹಾ ಹಾ, yeah, morning white colour and evening pink ಆಪನ್. ತೆಡಿಲ್ ಬರ್ತದೆ. ಈ ಫಿಶಿಂಗ್ ಮಾಡ್ಬೋದಿತ್ತಲ್ಲ ಗೊತ್ತಿದ್ರೆ. ಆ, ಪಾಪ.
Just get down, catch all the fish and throw it up.
See see there, see there, see there. ಮಲುಂಡು.
ನಿಮ್ಗೆ ಏನಾಗ್ಬೇಕು?
ಮಲವಲ್ಲುಂಡೌಲ.
It's in a bunch.
ಹಾ, ಫಿಶ್ ಗಾಲ ಮಾಡೋಣ ನಿಜ ಕೈಟ್ ಬತ್ತು ನಾನೇ ತಿಕ್ಕು ನಾನು.
ಚೆರಿ ಹಣ್ಣು ನೋಡಿದೀರಾ? ಅಕ್ಕನ ಕೈ ಹಿಡ್ಕೊ.
ಅಕ್ಕ ನೋಡು, ವಿ ಅಕ್ಕ.
ಫ್ರೆಂಡ್ ಮಾಡ್ಕೊಳ್ಳುವ friend. What is that?
ಹಿಂಗೆ ಬನ್ನಿ.
See?
We can go. Where is mummy?
See that cherries?
Wow. Thank you.
Thank you. Nice, no?
Yeah, it's very nice.
<laughs> Look at her face. Rambutan, rambutan ಕೊಡ್ತೀಯಾ?
ಮಕ್ಕಳೆಲ್ಲ ಇದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು.
ಹಾ, ವೈ then what next? ಇಲ್ಲ, ಹಾವಿದ್ರೆ ಬದಿಯಲ್ಲಿ ಹೋಗ್ತದೆ ಅದು. ಹಾವಿದ್ರೆ ಅದು ಅದರಷ್ಟಕ್ಕೆ ಹೋಗ್ತದೆ ಆಮೇಲೆ.
ಇದು ಮಾಮೂಲು ಕೆಲಸ ಇದು.
ಓಕೆ.
ಹೀಗೆ ಬರುತ್ತೆ ನೋಡಿದೀರಾ?
ಹೌದೌದು ಹೌದೌದು, ಒಳ್ಳೇದಲ್ಲ. ಹಾ, ಹೌದೌದೌದು. ಲಕ್ಷ್ಮಣ ಫಲ ಅಂಚಿನ ಅವೇ ಕೈಂಡ್ ಒಂದು ಮಲ್ಲ ಉಂಟು ಇದು.
Rose apple.
Rose apple.
But ಇದು ಯಾವ್ದು ಇವಾಗ ಫ್ರೂಟ್ ಸೀಸನ್ ಅಲ್ಲ, ಅದಕ್ಕೆ.
ಅಲ್ಲ, ಕಾಣ್ತಿಲ್ಲ. ಹೌದು, ಎಲ್ಲೊಂದು ಬಿಟ್ಟಿದೆ. ಸ್ವೀಟ್ ಅಲ್ಲ?
ದಾರೆ ಪುಳಿ ಇದಾದ್ರೆ ಗೊತ್ತುಂಟು.
You want?
What is that?
Sweet Viya.
The wild tomatoes.
Wild tomatoes ಪಂಡಿಗುಲ್ಲ 100 metre ಬಲಿ ಪೋಲ.
ಟೊಮೆಟೊಗೆ.
Hi. Chikamma is going to do a break belly Break dance.
Powder tomato.
Come. No, I'm not having tomato. Come. Come. Give your hand. Natak madi.
Don't pull me, bro.
This is too much, okay? Yeah.
This chappal is slippery, bro.
I'll push you. You go to always you have so much of it, no? Walk like this. See?
Yeah, that's what I was walking. But not with so much speed, na.
Yeah.
With so much speed,
You should have your body balanced.
We have body balance.
Shut up. Shut up. Yeah, your balance is too much.
ಇದು ನೋಡಿ.
That's to
motor ಇದೆ.
Motor.
ನೀರ್ ಮಿಕ್ಸ್ ಮಾಡಕ್ಕಲ್ಲ?
ಅಲ್ಲ ಅಲ್ಲ, motor float.
Okay.
Motor sink ಆಗದಂಗೆ.
ಓ.
ಹೊರ ಆಕ್ಸಿಡೆಂಟ್ ಆಗ ಗಾಡಿ ಇದು ಕಾರ್.
ಪಲ್ಯಕ್ಕ ಇಲ್ಲ. Look at Via.
Coorg water, this is Coorg water, okay.
ಇದು ಕಾವೇರಿ ಹೋಗಿ ಸೇರುತ್ತೆ ಇದು.
ಓ.
ಮಳೆಗಾಲ ಈ ಹೈಟ್ ಬರ್ತದೆ ಅಲ್ಲಿ.
ಬರ್ತದಲ್ಲ.
ಫುಲ್ ಕವರ್ ಆಗುತ್ತೆ. ಫ್ಲಡ್ ಆದ್ರೆ ಫುಲ್ ಮುಳುಗ್ಬಿಡ್ತದೆ ಇದೆಲ್ಲ.
ಓ, ನನ್ನ ಮುಂದ್ಗಡೆಯಿಂದ ಒಬ್ಬರು ಗೂರ್ಖ ಇವರು ಹೋಗ್ತಾ ಇದ್ದಾರೆ. ನಮ್ಮ ಮುಂದ್ಗಡೆಯಿಂದ ಕೋಲ್ ಹಿಡ್ಕೊಂಡು ನಡಿಲಿಕ್ಕೆ ಬರದಾಗಿ ಹೋಗ್ತಾ ಇದ್ದಾರೆ. Holding chappals without chappal, chappal ಇದ್ದ ಅರ್ಥ ಹೋದಲ್ಲ ಬೋಳ ಚಪ್ಪಲ್ ವಾಳ್ನ ಬೇರೆ. ಅವರಿಗೆ ಬೆವರದ್ದು ನೋಡಿ, ಬೆವರದ್ದು ನೋಡಿ ಅವರಿಗೆ ಸ್ವೆಟ್ ಬಿಂದಿಲ್ಲ ಯಾರು. ಈ ಸಲ ಕಪ್ ನಮ್ದೆ. ಎಲ್ಲ ಕಡೆ ತಿರುಗಿ ಆಯಿತು, ಟ್ರಾವೆಲ್ ಮಾಡಿ ಮ್ಯಾಂಗ್ಳೂರಿಂದ ಇಲ್ಲಿವರೆಗೆ ಬಂದಾಯಿತು. ನೈಸ್ ಪ್ರಾಪರ್ಟಿ ಇದು. ಸೊ ಇನ್ನು ಎಂತೆಲ್ಲ ಮಾಡ್ತೇವೆ, ನೈಟ್ ಏನು ಮಾಡ್ಬೋದು, ಏನು ಮಾಡ್ತೇವೆ ಎಲ್ಲ ವೀಡಿಯೋ ಮಾಡಿ ಆಮೇಲೆ ಹೇಳ್ತೇನೆ. ನನಗೆ ಗೊತ್ತಿಲ್ಲ ಇದು ವೀಡಿಯೋ ಎಷ್ಟು ಯಾವಾಗ ಬರ್ತದೆ, ಏನೇನು ಕಟ್ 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 ಮಾಡಿ ಹಾಕ್ತೇನೆ ಅಂತ. ಅಂದರೆ ತುಂಬ ಲಾಂಗ್ ಮಾಡಲಿಕ್ಕೂ ಕೂಡ ಬೇಡ. ಸೊ ಕಟ್ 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 ಮಾಡಿ ಹಾಕ್ತೇನೆ. ಸೊ ಇವಾಗ ನಾವೆಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ಡಿನ್ನರಿಗೆ ಅವರ ಹತ್ರನೇ ಹೇಳಿದ್ದೇವೆ ನಾವು. ಸೊ ಅವ್ರು ಮಾಡಿ ಕೊಡ್ತಾರೆ ನಮಗೆ. ಒಂದು ರೂಮಲ್ಲಿ ಅವರು ಮತ್ತು ಅವರ ಅಮ್ಮ ಇದ್ದಾರೆ. ಸೊ ಉಳಿದ ಎರಡು ರೂಮಲ್ಲಿ ನಾವಿದ್ದೇವೆ. ಸೊ ಡಿನ್ನರಿಗೆ ಅವರೇ ಮಾಡಿ ಕೊಡ್ತಾರೆ. ಅದನ್ನೆಲ್ಲ ತಿನ್ನೋದು, ಆಮೇಲೆ ಏನೆಲ್ಲ ಮಾಡ್ತೇವೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಅಥವಾ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡಿ ಹಾಕ್ತೇನೆ, ಟೈಮಿಂಗ್ ಹೇಗೆ ಆಗ್ತದೆ ಹಾಗೆ. So see you later.